ಅವಿನಾಶ್, ಯಾಕ್ರಿ ಇನ್ನೂ ನನ್ನ ಮೇಲೆ ಕೋಪ ಕಡಿಮೆ ಆಗಿಲ್ವಾ ನಿಮಗೆ? ಸಾರಿ ಕೇಳಿದ್ನಲ್ಲ ರೀ.
ಸಾರಿ ಏನೋ ಕೇಳಿದೆ ಭೂಮಿ, ಹಂಗಂತ ನೀನು ಆಡಿರೋ ಮಾತುಗಳನ್ನ ನಾನು ಮರೆಯೋಕ್ಕಾಗುತ್ತಾ? ಹಾಂ, ಎಂತೆಂತ ಮಾತಾಡಿದೆ ಅಯ್ಯಪ್ಪ. ನಾನು ನಿಜವಾಗ್ಲೂ ನೀನು ಹಂಗೆಲ್ಲ ಮಾತಾಡ್ತೀಯ ಅಂತ ಅನ್ಕೊಂಡಿರಲಿಲ್ಲ ಭೂಮಿ. ನಾನು ಏನಾದರೂ ನೀನು ಅದೇ ಥರ ನೀನು ಹಿಂಗೆಲ್ಲ ಮಾತಾಡ್ತೀಯ, ನಂಗೆ ನೋವು ಮಾಡ್ತೀಯ ಅಂತ ನಂಗೆ ಮೊದಲೇ ಗೊತ್ತಿದ್ರೆ ನಂಗೆ ಅಷ್ಟು ಬೇಜಾರಾಗ್ತಿರ್ಲಿಲ್ಲ. ಆದರೆ ನಾನು ನಿನ್ನ ಬಗ್ಗೆ ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ. ನನ್ನ ಭೂಮಿ ಹಾಗೆ ಹಿಂಗೆ ಅಷ್ಟು ಒಳ್ಳೆಯವಳು, ಆ ಥರ ಎಲ್ಲ ಏನೇನೋ ಅನ್ಕೊಂಡಿದ್ದೆ. ಆದರೆ ನೀನು ಸಡನ್ನಾಗಿ ಹಂಗೆ ಮಾತಾಡ್ಬಿಟ್ಟಿಯಲ್ಲ, ನಾನು ಹೆಂಗೆ ತಡ್ಕೋಬೇಕು ಹೇಳು?
ನನ್ಗೆ ಅರ್ಥ ಆಗುತ್ತೆ ರೀ, ನಾನು ಆ ಥರ ಎಲ್ಲ ಮಾತಾಡಬಾರ್ದಾಗಿತ್ತು. ಆದರೆ ಅವತ್ತು ಯಾಕೆ ಹಾಗೆಲ್ಲ ಮಾತಾಡೋದ್ನೋ ಏನೋ ನಂಗೆ ಏನೂ ಗೊತ್ತಾಗಲಿಲ್ಲ ರೀ. ತಪ್ಪಾಯಿತು ರೀ, ತುಂಬ ಬೇಜಾರಾಗ್ತಿದೆ ನನಗೆ. ನಾನು ಎಷ್ಟು ಯೋಚನೆ ಮಾಡಿದೆ ಗೊತ್ತಾ ನಿಮ್ಗೆ ಹಿಂಗೆಲ್ಲ ಅಂದ್ಬಿಟ್ಟಿದ್ದೀನಿ ಅಂತ. ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಅದು ಸರಿ ಭೂಮಿ, ಅವತ್ತು ನೀನು ಹಬ್ಬದ ದಿನ ನಾನು ಬಿಟ್ಬಿಟ್ಟು ಹೋದಿಯಲ್ಲ, ನಾನು ಇನ್ನು ವಾಪಸ್ ಬರಲ್ವೇನೋ ನೀನು ಅಂದ್ಕೊಂಡೆ ನಾನು. ಮೊನ್ನೆ ಅಜ್ಜಿ ಫೋನ್ ಮಾಡಿದ್ದಂತೆ, ಅಜ್ಜಿ ಜೊತೆ ನೀನು ತುಂಬ ಕೋಪದಲ್ಲಿ ಮಾತಾಡ್ತಂತೆ, ಬರಲ್ಲ ನಾನು ಹಂಗೆ ಹಿಂಗೆ ಅಂತ. ಅದೇ ನಿಂಗೆ ಬಂದ್ಬಿಟ್ಟೆ ಮನಸ್ಸು ಚೇಂಜ್ ಮಾಡಿಕೊಂಡು. ಅದೇ ನಂಗೆ ಡೌಟು.
ಹೌದು ರೀ, ಅಜ್ಜಿ ಜೊತೆ ನಾವು ಹಂಗೆಲ್ಲ ಮಾತಾಡ್ಬಿಟ್ಟೆ. ಥೂ, ನೆನೆಸ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆದರೆ ಏನು ಮಾಡೋದು, ನನ್ನ ತಲೆಗೆ ಏನೇನೋ ತುಂಬ್ಕೊಬಿಟ್ಟಿದೆ ರೀ, ಅದಕ್ಕೆ ಹಿಂಗೆಲ್ಲ ಆಗೋಯ್ತು. ಆದರೆ ನನ್ನ ಕಣ್ಣು ತೆರೆಸಿದ್ಲು ನವ್ಯ, ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀನಿ ಅಂತ ಅರ್ಥ ಮಾಡಿಸಿದ್ಲು. ಅವಳು ಸವತ್ತು ಸಿಕ್ಕಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಇವತ್ತು ಇಲ್ಲಿಗೆ ಬರ್ತಿರ್ಲಿಲ್ಲ ರೀ.
ಏನು ಹೇಳ್ತಾ ಇದೀಯ ಭೂಮಿ? ನವ್ಯ ಸಿಕ್ಕಿದ್ಲ ನಿನಗೆ? ಎಲ್ಲಿ ನವ್ಯ ನೀನು ಕಣ್ತೇರ್ಸಿದ್ಲಾ? ಏನು ಸ್ವಲ್ಪ ಅರ್ಥ ಆಗೋಂಗೆ ಹೇಳು.
ಹೌದು ರೀ, ನವ್ಯ ಸಿಕ್ಕಿದ್ಲು ನನಗೆ. ನಾನು ಬೆಂಗಳೂರಿಗೆ ಹೋಗಿದ್ದೆ, ನನ್ನ ತಂಗಿ ಬಂದಿದ್ರು, ಅವ್ರು ಸ್ವಲ್ಪ ಶಾಪಿಂಗ್ ಮಾಡಬೇಕು, ಬಟ್ಟೆಗಳು ತೊಗೋಬೇಕು ಅಂದರು, ಅದಕ್ಕೆ ಕರ್ಕೊಂಡು ಹೋಗಿದ್ದೆ. ಅವತ್ತು ಮಾಲಲ್ಲಿ ಸಿಕ್ಕಿದ್ಲು ನವ್ಯ. ಸಿಕ್ಕಿ ನನಗೆ ನಾನು ಮಾಡ್ತಿರೋ ತಪ್ಪನ್ನ ಅರ್ಥ ಮಾಡಿಸಿದ್ಲು. ಆವಾಗಲೇ ನನಗೆ ಗೊತ್ತಾಗಿದ್ದು ನಾನು ಇಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀನಿ ಅಂತ. ಅದಕ್ಕೆ ಬೇಗ ಬಂದ್ಬಿಟ್ಟೆ ರೀ.
ನವ್ಯ ನಿನಗೆ ಬುದ್ಧಿ ಹೇಳಿದ್ಲಾ? ನವ್ಯ ಹೇಳಿದ ಮಾತು ಕೇಳ್ಕೊಂಡು ನೀನು ಇಲ್ಲಿ ಬಂದ್ಯಾ? ಅಯ್ಯಪ್ಪ, ನಂಬಕ್ಕೆ ಆಗ್ತಿಲ್ವಲ್ಲ ನನಗೆ.
ಹೌದು ರೀ, ನವ್ಯನೇ ಸಿಕ್ಕಿ ಹೇಳಿದ್ದು ನನಗೆ. ನಾನು ನಿಮ್ಮ ಜೊತೆ ಇರೋ ಫೋಟೋನ ಹಾಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ನಲ್ಲ, ಅದೆಲ್ಲ ನೆನ್ಸ್ಕೊಂಡು ತುಂಬ ಬೇಜಾರಾಗ್ತಿದೆ ರೀ ಈಗ. ನವ್ಯ ಅರ್ಥ ಮಾಡಿಸ್ಲು ನನಗೆ, ಚೆನ್ನಾಗಿರೋರೆಲ್ಲ ಒಳ್ಳೆಯವರಲ್ಲ, ಚೆನ್ನಾಗಿಲ್ದೇ ಇರೋರೆಲ್ಲ ಕೆಟ್ಟವರಲ್ಲ ಅಂತ. ಒಳ್ಳೆ ಮನ್ಸು ಮುಖ್ಯ. ದುಡ್ಡು, ಆಸ್ತಿ, ಅಂತಸ್ತು, ಕೆಲಸ ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಒಳ್ಳೆ ಮನ್ಸಿರೋ ಗಂಡ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ ಹೇಳಿದ್ಲು. ಆ ಪುಣ್ಯ ನೀನು ಮಾಡಿದ್ಯಾ ಭೂಮಿ, ಯಾವಾಗಲೂ ನೀನು ಅದನ್ನ ಕಳ್ಕೊಬೇಡ. ಅವಿನಾಶು ಒಳ್ಳೆ ಮನ್ಸಿರೋಂಥ ಹುಡುಗ, ಮುಗ್ಧ ಮನ್ಸಿರೋಂಥವನು, ಅವನಿಗೆ ಕಲ್ಮಶ ಅನ್ನೋದೇ ಗೊತ್ತಿಲ್ಲ, ಮೋಸ ಕಪಟ ಅನ್ನೋದು ಅವನಿಗೆ ಗೊತ್ತೇ ಇಲ್ಲ. ಅಂತ ಒಳ್ಳೆ ಹುಡುಗನ್ನ ನೀನು ಮದುವೆ ಆಗಿರೋದಕ್ಕೆ ನೀನು ಪುಣ್ಯ ಮಾಡಬೇಕು. ಪುಣ್ಯ ಮಾಡಿದ್ಯಾ ನೀನು ಅವಿನಾಶ್ನ ಮದುವೆ ಆಗೋಕ್ಕೆ. ಯಾವುದೇ ಕಾರಣಕ್ಕೂ ನೀನು ಅವಿನಾಶಿಂದ ದೂರ ಆಗಬಾರ್ದು ಅಂತೆಲ್ಲ ಹೇಳಿದ್ಲು ರೀ.
ಏನು ಹೇಳ್ತಿದ್ಯಾ ಭೂಮಿ? ನವ್ಯ ನನ್ನ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ಲಾ? ಅಯ್ಯಪ್ಪ, ನಂಬಕ್ಕೆ ಆಗ್ತಿಲ್ವಲ್ಲ ನನಗೆ. ಅವಳಿಗೆ ನನ್ನ ಮೇಲೆ ಅಷ್ಟೊಂದು ಒಳ್ಳೆಯ ಅಭಿಪ್ರಾಯ ಇದೆಯಾ?
ಹೌದು ರೀ, ನವ್ಯ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ಲು.
ಅವಿನಾಶನೇ ನಾನು ಮದುವೆ ಆಗಬೇಕಿತ್ತು, ಅವ್ನು ತುಂಬ ಒಳ್ಳೆಯವನು, ನನಗೋಸ್ಕರ ಪ್ರಾಣ ಕೊಡೋಕೆ ಹೋಗಿದ್ದ. ಅಂಥವ್ನ ಪ್ರೀತಿನ ಕಳ್ಕೊಂಡು ದೂರ ಮಾಡಿಕೊಂಡು ನಾನಿವಾಗ ನೋವು ಅನುಭವಿಸ್ತಾ ಇದ್ದೀನಿ. ಆ ಕೆಲಸ ನೀನು ಮಾಡಬೇಡ, ಅವಿನಾಶನಿಂದ ದೂರ ಆಗಬೇಡ ಅಂತೆಲ್ಲ ಹೇಳಿದ್ಲು.
ಯಾಕೆ ಭೂಮಿ ಹಂಗೆಲ್ಲ ಹೇಳಿದ್ಲು? ನನ್ನೇ ದೂರ ಮಾಡ್ಕೊಂಡು ಅವಳು ನೋವು ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿದ್ಲಾ? ಯಾಕೆ? ಅವಳು ಒಳ್ಳೆ ಹುಡುಗನ ಮದುವೆ ಆಗಿದ್ದಾಳೆ ಅಲ್ವಾ? ಚೆನ್ನಾಗಿದ್ದಾಳೆ ತಾನೇ ನವ್ಯ?
ಅಯ್ಯಯ್ಯೋ, ಇವ್ರಿಗೆ ನವ್ಯ ನನಗಾಗಿರೋ ಪ್ರಾಬ್ಲಮ್ ಏನೋ ಹೇಳೋದು ಬೇಡ, ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ. ಮತ್ತು ಇವ್ರ ಅತ್ತೆಗೆ ಹೇಳಿದ್ರೆ ಅತ್ತೆ ಖುಷಿ ಪಡ್ತಾರೆ, ನವ್ವಿಂಗೆ ಹಂಗೆ ಆಗಬೇಕು ಅಂತ ಆಸೆ ಪಡ್ತಾರೆ. ಅದೆಲ್ಲ ಆಗಬಾರ್ದು, ಆ ವಿಷಯನ ಯಾರಿಗೂ ಹೇಳ್ಬಾರ್ದು. ನಾನು ನವ್ಯ ಚೆನ್ನಾಗಿದ್ದಾಳೆ ಅಂತಾನೆ ಹೇಳ್ತೀನಿ.
ಏನು ಭೂಮಿ ಆ ಕಡೆ ತಿರ್ಕೊಂಡು ಮಾತಾಡ್ತಿದ್ಯಾ?
ಏನೂ ಇಲ್ಲ ರೀ, ನವ್ಯ ತುಂಬ ಚೆನ್ನಾಗಿದ್ದಾಳೆ, ಅವಳ ಗಂಡ ತುಂಬ ಚೆನ್ನಾಗಿ ನೋಡ್ಕೋತಾರಂತೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದ್ದೀನಿ ಅಂತ ಹೇಳಿದ್ಲು. ಅಷ್ಟೇ ರೀ.
ಹೌದಾ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ಮತ್ತೆ ಭೂಮಿ, ನವ್ಯ ಸೀರೆ ಉಟ್ಕೊಂಡಿದ್ಲಾ? ಇಲ್ಲ ಮೊದಲು ಥರ ಫ್ರಾಕು ಮಿಡಿ ಅದೇ ಹಾಕೊಂಡಿದ್ದಾಳ? ಸೀರೆ ಉಟ್ಕೊಂಡಿದ್ಲು ಅನ್ಸುತ್ತೆ, ಮದುವೆ ಆಗಿದ್ದಾಳಲ್ಲ ಅಲ್ವಾ?
<laughs> ಇಲ್ಲ ರೀ, ಅವಳು ಸೀರೆ ಎಲ್ಲ ಹಾಕೋತಾಳೆ. ಅವಳ ಮದುವೆ ಆದರೂ ಅಷ್ಟೇ, ಹಾಗೆ ಇದ್ರು ಅಷ್ಟೇ, ಅವಳು ಹೆಂಗಿರ್ಬೇಕು ಹಂಗೆ ಇರೋದು. ಫ್ರಾಕೆ ಹಾಕೊಂಡಿದ್ಲು, ಅವಳಿಗೆ ಅದೇ ಚಂದ.
ಹೌದೌದು, ಅವಳ ಹೆಂಗಿದ್ರು ಚೆನ್ನಾಗಿ ಕಾಣಿಸ್ತಾಳೆ. ಅದು ಸರಿ, ನೀನೇನು ನವ್ಯನ ಕಂಡ್ರೆ ಆಗ್ತಿರ್ಲಿಲ್ಲ, ಈಗ ನೋಡಿದ್ರೆ ಅಷ್ಟೊಂದು ನವ್ಯನ ಬಗ್ಗೆ ಹೊಗಳ್ಕೊಂಡು ಮಾತಾಡ್ತಿದ್ಯಾ?
ಎಲ್ಲ ಒಂದೇ ಥರ ಇರಲ್ಲ ಅಲ್ವಾ ರೀ, ಪರಿಸ್ಥಿತಿ ಚೇಂಜ್ ಆಗ್ತಾ ಇರುತ್ತೆ. ಏನು ಮಾಡೋಕ್ಕಾಗುತ್ತೆ ಹೇಳಿ? ನವ್ಯನ ಹೇಟ್ ಮಾಡೋವಂಥ ಪರಿಸ್ಥಿತಿನೂ ಇತ್ತು. ಈಗ ಅವಳು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ನನಗೆ, ಪಾಪ ಅನಿಸುತ್ತೆ ರೀ.
ಪಾಪ ಅನ್ಸುತ್ತಾ? ಯಾಕೆ?
ಪಾಪ ಅಲ್ಲ ರೀ, ಅವಳು ನೋಡಿದ್ರೆ ಖುಷಿ ಆಗುತ್ತೆ. ಈಗ ನಾನು ಅವಳ ಜೊತೆ ಚೆನ್ನಾಗಿರ್ಬೇಕು ಅಂತ ಅನಿಸುತ್ತೆ. ಅದು ಅಲ್ಲದೆ ನಮ್ಮಿಬ್ಬರನ್ನು ಒಂದು ಮಾಡಿದ್ಲಲ್ವಾ, ನಿಮ್ಮ ಬಗ್ಗೆ ನನಗೆ ಅರ್ಥ ಮಾಡಿಸಿದ್ಲಲ್ವಾ, ಅದಕ್ಕೆ ಈಗ ಅವಳು ಕಂಡ್ರೆ ನನಗೆ ಪ್ರೀತಿ, ಕೋಪ ಏನೂ ಇಲ್ಲ.
ಮತ್ತೆ ಭೂಮಿ, ನವೀನ ಬರಕ್ಕೆ ಹೇಳಿವೆ, ಅವಳ ಗಂಡನ ಕರ್ಕೊಂಡು ನಮ್ಮನೆಗೆ ಒಂದಿನ ಬಾ ಅಂತ ಹೇಳಬೇಕು ತಾನೇ ನೀನು? ಅದು ಅಲ್ಲದೆ ಅವಳು ನಿನಗೆಲ್ಲ ಅರ್ಥ ಮಾಡಿಸಿ ಮತ್ತೆ ನಾವಿಬ್ರು ಒಂದಾಗೋ ಹಾಗೆ ಮಾಡಿದಾಳೆ, ಅವಳಿಗೆ thanks ಹೇಳ್ಬೇಕಲ್ವಾ? ಅವಳು ಬಂದಿದ್ರೆ ಖುಷಿ ಆಗೋದು. ಬರಕ್ಕೆ ಹೇಳಿವೆ ಭೂಮಿ.
ಹಾಂ ರೀ, ಹೇಳಿದ್ದೀನಿ, ಬರ್ತೀನಿ ಒಂದಿನ ಅಂತ ಹೇಳಿದಾಳೆ. ಅವಳ ಹಸ್ಬೆಂಡ್ ಕರ್ಕೊಂಡು ಬರ್ತಾಳಂತೆ. ಆದರೆ ಅವರಿಬ್ಬರು ಕಂಪ್ನಿಲಿ ಕೆಲಸ ಮಾಡೋದಲ್ವಾ, ಸ್ವಲ್ಪ ಬ್ಯುಸಿ ಇರ್ತಾರೆ. ಯಾವಾಗ ಫ್ರೀ ಆಗುತ್ತೆ ಅವಾಗ ಬರ್ತಾರಂತೆ ಬಿಡಿ.
ಹೆಂಗೋಪ್ಪ, ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಭೂಮಿ ಹೇಳಿ ಅತ್ತೆ. ಭೂಮಿ, ನೀನು ಅವತ್ತು ಯಾಕೆ ಹಂಗೆ ಹೋದೋ, ಯಾಕೆ ಇವತ್ತು ಹಿಂಗೆ ಬಂದಿದ್ಯೋ ನನಗೇನು ಗೊತ್ತಾಯ್ತಾ ಇಲ್ಲ. ಆದರೆ ನೀನು ಒಂದು ಕೇಳ್ಕೊತೀನಿ ಕಣವ, ದಯವಿಟ್ಟು ಇಲ್ಲ ಅನ್ಬೇಡ. ಅತ್ತೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಏನು ಹೇಳಿ ಅತ್ತೆ? ಭೂಮಿ, ನಿಂದ ಅಮ್ಮಯ್ಯ ಕಣವ, ನನ್ನ ಮಗನ ಬಿಟ್ಟು ಇನ್ನೆಲ್ಲೂ ಹೋಗ್ಬೇಡ ಕಣವ, ಇನ್ನೆಲ್ಲೂ ಹೋಗ್ಬೇಡ, ಯಾವತ್ತೂ ಹಿಂಗೆಲ್ಲ ಮಾತಾಡ್ಬೇಡ ನೀನು. ನನ್ನ ಮಗ ಇರೋನೊಬ್ಬ ಮಗ ಕಣವ, ಸಾವು ಬದುಕಿನ ಮಧ್ಯೆ ಓಡಾಡ್ಕೊಂಡ್ ಬಂದವನೇ ಕಣವ. ಒಂದ್ಸತಿ ಅವ್ನು ಕಾಪಾಡ್ಕೊಳ್ಳೋಕೆ ಒಸಿ ಕಷ್ಟಪಟ್ಟಿಲ್ಲ ಕಣವ, ನಾನು ಒಸಿ ಕಷ್ಟಪಟ್ಟಿಲ್ಲ. ನನ್ನ ಮಗಂಗೆ ಏನಾರು ಆದರೆ ನಾನಂತೂ ಬದುಕಿರೋದಿಲ್ಲ ಕಣವ. ಭೂಮಿ, ನಿನ್ನ ಕಾಲಿಗೆ ಬೀಳ್ತೀನಿ ಬೇಕಾದ್ರೆ, ನನ್ನ ಮಗನ್ ಬಿಟ್ಟು ಇನ್ನೆಲ್ಲೂ ಹೋಗ್ಬೇಡ. ಅವನಿಗೆ ಹಾಗೆಲ್ಲ ಮಾತಾಡ್ಬೇಡ ಕಣವ, ಹಂಗೆಲ್ಲ ಮಾತಾಡ್ಬೇಡ. ನನಗಂತೂ ಸಹಿಸ್ಕೊಳಕ್ಕಾಗೋದಿಲ್ಲ ಕಣವ, ಸಹಿಸ್ಕೊಳಕ್ಕಾಗೋದಿಲ್ಲ.
ಅತ್ತೆ, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ? ನನಗೆ ಗೊತ್ತತ್ತೆ, ನನ್ನಿಂದ ನಿಮಗೆಲ್ಲ ತುಂಬ ಬೇಜಾರಾಗೈತೆ ಅಂತ ನಂಗೆ ಗೊತ್ತು. ಆದರೆ ನಾನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ. ಇನ್ನು ಯಾವತ್ತೂ ಹಂಗೆಲ್ಲ ಅವ್ರಿಗೆ ಮಾತಾಡೋದಿಲ್ಲ. ಅವ್ರು ಬಿಟ್ಟು ನಾನು ಎಲ್ಲಿ ಹೋಗ್ಲತ್ತೆ? ಎಲ್ಲಿ ಹೋಗ್ಲಿ? ನನ್ನ ಗಂಡ ಅಲ್ವಾ ಅವರು? ಅವ್ರನ್ನ ಬಿಟ್ಟು ನಾನು ಇನ್ನು ಎಲ್ಲಿ ಹೋಗ್ಲಿ? ಇನ್ನು ಯಾವತ್ತೂ ಎಲ್ಲೂ ಹೋಗಲ್ಲ ಅತ್ತೆ. ನೀವು ನನ್ನ ಕ್ಷಮಿಸ್ಬಿಡಿ, ನೀವು ಇಷ್ಟೆಲ್ಲ ಬೇಜಾರು ಮಾಡ್ಕೋಬೇಡಿ. ನಿಜನವ? ನಿಜನಾ? ನೀನು ಹೇಳೋದು ನಂಬೋದಾ? ಇನ್ನು ಯಾವತ್ತೂ ನನ್ನ ಮಗನ ಬಿಟ್ಟು ಹೋಗೋದಿಲ್ವಾ ನೀನು? ಅವ್ನಿಗೆ ಹಂಗೆಲ್ಲ ಅನ್ನೋದಿಲ್ವಾ? ಇಲ್ಲ ಅತ್ತೆ, ಇಲ್ಲ, ಇನ್ಯಾವತ್ತೂ ಹಂಗೆ ಅನ್ನೋದಿಲ್ಲ. ನನಗೆ ಏನು ವಾಸ್ತವ ಏನು ಅಂತ ಅರ್ಥ ಆಗಿದೆ. ಯಾವ್ಯಾವುದೋ ಕಲ್ಪನೆಯಲ್ಲಿ ಇದ್ದೆ ಅತ್ತೆ ನಾನು. ನನಗೆ ಏನು ಯಾವುದು ಸರಿ ಯಾವ್ದು ತಪ್ಪು ಅಂತ ಚೆನ್ನಾಗಿ ಅರ್ಥ ಮಾಡಿಸಿದಾಳೆ ನವ್ಯ ನನಗೆ. ನಿಜವಾಗ್ಲೂ ನಾನು ಹಂಗೆಲ್ಲ ಮಾಡಲ್ಲ ಅತ್ತೆ. ನವ್ಯನಾ?
ಹೌದಮ್ಮ, ನವ್ಯ ಬಾಯ್ಲಿ.
ಏನವಿನ ಸುಳ್ಳು ಹೇಳ್ತಿರೋದು? ನವ್ಯ ಅರ್ಥ ಮಾಡ್ಸವಳೆ ಅಂತ ಹೇಳ್ತಾವಳೆ. ನವ್ಯ ಎಲ್ಲಿ ಸಿಕ್ಕಿದ್ಲು ಇವಳಿಗೆ?
ಹೌದಮ್ಮ, ನವ್ಯನೇ ಇವಳಿಗೆ ನಾನು ಎಷ್ಟು ಒಳ್ಳೆಯವನು, ನನಗೆ ಎಷ್ಟು ಒಳ್ಳೆ ಮನಸ್ಸಿದೆ, ನೋಡೋಕ್ಕೆ ಚೆನ್ನಾಗಿರೋರೆಲ್ಲ ಒಳ್ಳೆಯವರೆಲ್ಲ, ಅವಿನಾಶು ಒಂಥರ ಇರೋರೆಲ್ಲ ಕೆಟ್ಟವರೆಲ್ಲ, ಅವಿನಾಶು ಮುಗ್ಧ, ಅವನಿಗೆ ತುಂಬ ಒಳ್ಳೆ ಮನಸ್ಸಿದೆ, ಅವ್ನು ನೋಡೋಕೆ ಚೆನ್ನಾಗಿಲ್ದೇ ಇರ್ಬೋದು, ಆದರೆ ಅವನಷ್ಟು ಒಳ್ಳೆಯವ್ರು ಯಾರೂ ಇಲ್ಲ ಅಂತ ಗಂಡನ ಕಳ್ಕೊಬೇಡ, ನೀನು ಅವಿನಾಶ್ನ ಮದುವೆ ಆಗಕ್ಕೆ ಪುಣ್ಯ ಮಾಡಿದ್ಯಾ ಅಂತೆಲ್ಲ ನವ್ಯ ಹೇಳಿದ್ಲಂತೆ ಭೂಮಿಗೆ. ಅದೆಲ್ಲ ಇವಳಿಗೆ ಹೇಳಿದ್ಮೇಲೆ ಇವಳು ವಾಪಸ್ ಬಂದಿರೋದಂತೆ.
ಏನವ ಭೂಮಿ, ಇವ್ಳು ಹೇಳ್ತಿರೋದಲ್ಲ ನಿಜವಾ? ಹೌದತ್ತೆ, ನಿಜಾನೇ. ನಂಗೆ ನವ್ಯನೇ ಇದನ್ನೆಲ್ಲ ಅರ್ಥ ಮಾಡಿಸಿದ್ದು. ನಾನೇ ತಪ್ಪಾಗಿ ಏನೇನೋ ಅರ್ಥ ಮಾಡ್ಕೊಂಡು. ಅದು ಅವತ್ತು ಬೆಂಗ್ಳೂರಿಗೆ ಹೋಗಿದ್ವಿ, ನನ್ನ ತಂಗಿ ಬಂದಿದ್ದಾರೆ, ಅವ್ರಿಗೆ ಬಟ್ಟೆ ತಗೊಡೋಣ ಅಂತ ಬೆಂಗ್ಳೂರಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಬೆಂಗ್ಳೂರಿಗೆ ಹೋಗಿದ್ದಾಗ ನವ್ಯ ಸಿಕ್ಕಿದ್ಲು. ಅವಳಿಗೆ ನಾನು ಹಿಂಗಾಯ್ತು, ನಾನು ಅಮ್ಮನ ಮನೇಲಿದ್ದೀನಿ ಇವಾಗ, ಅವಿನಾಶ್ ಜೊತೆ ಇಲ್ಲ ಅಂತ ಹೇಳ್ದೆ. ಆವಾಗ ಅವಳು ಚೆನ್ನಾಗಿ ಬೈದ್ಲತ್ತೆ ನನಗೆ, ಅವಿನಾಶ್ ಅಂತ ಒಳ್ಳೆ ಗಂಡನ ಕಳ್ಕೊಬೇಡ, ಅವನ ಜೊತೆ ಹೋಗು, ನೀನು ಮಾಡ್ತಿರೋದೆಲ್ಲ ತಪ್ಪು, ನಮ್ಮ ಅತ್ತೆ ಮಾವ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ನಮ್ಮ ಅತ್ತೆ ತುಂಬ ಒಳ್ಳೆಯವರು, ನಿನ್ನ ಮಗಳ ಥರ ನೋಡ್ಕೋತಾರೆ, ನೀನು ಅಲ್ಲಿ ಹೋಗು ಅಂತೆಲ್ಲ ಬುದ್ಧಿ ಹೇಳಿದ್ಲು. ಅವಳು ಹೇಳಿದ್ಮೇಲೆ ನಂಗೆ ಅರ್ಥ ಆಗಿದ್ದು ನಾನು ಇಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ. ಅದಕ್ಕೆ ಅತ್ತೆ ಅರ್ಥ ಮಾಡ್ಕೊಂಡು ವಾಪಸ್ ಬಂದೆ. ಅಯ್ಯೋ, ಏನು ಹೇಳ್ತಿದೀಯವ? ನನ್ನ ನವ್ಯ ಹಂಗೆಲ್ಲ ಹೇಳಿದ್ಲ ನನ್ನ ಬಗ್ಗೆ. ಅಯ್ಯೋ, ನನ್ನ ನವ್ಯನ ಬಗ್ಗೆ ಏನೇನೋ ತಪ್ಪಾಗಿ ತಿಳ್ಕೊಬಿಟ್ಟಿದ್ನಲ್ಲವ. ಯಾವಾಗಲೂ ಅವಳು ಕೆಟ್ಟದಾಗ್ಲಿ ಅಂತಾನೆ ಶಾಪ ಹಾಕ್ತಿದ್ದೆ. ಪಾಪ, ಆದ್ರೆ ಅವಳು ನಮಗೋಸ್ಕರ ಎಷ್ಟಿದೆಲ್ಲ ಮಾಡೋವಳೆ ನೋಡು. ನಿನ್ನು ಅವಿನಾಶನು ಒಂದ್ ಮಾಡೋವಳೆ, ನಮ್ಮ ಬಗ್ಗೆ ಎಲ್ಲ ನಿನ್ಗೆ ಒಳ್ಳೇದು ಹೇಳೋಳೆ. ಅವಳು ಮನ್ಸು ಮಾಡಿದ್ರೆ ಬೇಕಾದ್ರೆ ನಿಮ್ಮಿಬ್ಬರನ್ನ ದೂರ ಮಾಡ್ಬೋದಿತ್ತು, ಆದ್ರೆ ಅವಳು ಹಂಗೆ ಮಾಡಲಿಲ್ಲ. ಅವಳು ಎಷ್ಟು ಒಳ್ಳೆಯವಳು ಅಂತ ಅದ್ರಲ್ಲೇ ಗೊತ್ತಾಯ್ತದೆ. ನಾನು ಯಾವಾಗಲೂ ಅವಳಿಗೆ ಶಾಪ ಹಾಕ್ತಿದ್ನಲ್ಲವ. ಹೌದು ಅತ್ತೆ, ಪಾಪ ಅವಳು ತುಂಬ ಒಳ್ಳೆಯವಳು. ಇನ್ನು ಯಾವತ್ತೂ ಅವಳಿಗೆ ಕೆಟ್ಟದಾಗ್ಲಿ ಅಂತ ಆ ಶಾಪ ಹಾಕ್ಬೇಡಿ ಅತ್ತೆ. ಪಾಪ ಅವಳು, ನನಗಂತೂ ಅವಳು ನೋಡಿ ತುಂಬ ಬೇಜಾರಾಯ್ತತ್ತೆ. ಅಕ್ಕವಾ, ಚೆನ್ನಾಗಿದ್ದಾಳೆ ತಾನೇ ಅವಳು? ಹ್ಞೂ ಅತ್ತೆ, ಚೆನ್ನಾಗಿದ್ದಾಳೆ. ಹಾಂ ಹಾಂ, ಚೆನ್ನಾಗಿದ್ದಾಳೆ ಅತ್ತೆ. ನಿಮ್ಮನ್ನೆಲ್ಲ ತುಂಬ ಕೇಳಿದ್ಲು, ಒಂದಿನ ಬಾ ಅಂತ ಹೇಳಿದ್ದೀನಿ. ಇನ್ನು ಅವಳ ಮೇಲೆ ಬೇಜಾರೆಲ್ಲ ಬಿಟ್ಬಿಡಿ ಅತ್ತೆ, ಅವಳು ಚೆನ್ನಾಗಿರ್ಲಿ ಅಂತ ಹರಿಸಿ ಅಷ್ಟೇ ಸಾಕು.
ಕಣವ, ಹ್ಞೂ ಕಣವ, ಅವಳು ಎಲ್ಲಿದ್ರು ಚೆನ್ನಾಗಿರ್ಲಿ ಕಣವ, ಅವಳು ಎಲ್ಲಿದ್ರು ಚೆನ್ನಾಗಿರ್ಲಿ ಕಣವ. ಅಯ್ಯೋ ದೇವ್ರೇ ದೇವ್ರೇ, ಒಳ್ಳೇದು ಮಾಡಪ್ಪ ನನ್ನ ನವ್ವಿಗೆ. ಹಾಂ, ನೀವು ಅಷ್ಟೇ ನವ್ವಿನ ಜೊತೆ ಚೆನ್ನಾಗಿರಿ. ಅವಳು ಯಾವಾಗಲೂ ನಿಮ್ಗೆ ಒಳ್ಳೇದು ಬಯಸ್ತಾಳೆ ಅಂದಮೇಲೆ ನೀವು ಅವಳು ಒಳ್ಳೇದನ್ನೇ ಬಯಸಿ. ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕು. ಸರಿ ಸರಿ, ಬನ್ನಿ, ಅಡುಗೆ ಮಾಡಿದ್ದೀನಿ ಭೂಮಿ. ಬಾಬಾ ಬಾಬಾ, ಊಟ ಮಾಡಿ ಬನ್ನಿ.
ಭೂಮಿ, ಹೆಂಗೋ ಅವನ ಮನಸ್ಸಲ್ಲಿ ನವೀನ್ ಬಗ್ಗೆ ಬರೀ ಕೆಟ್ಟ ಅಭಿಪ್ರಾಯನೇ ಇತ್ತು. ಈಗಂತೂ ಅವನ ಮನಸ್ಸನ್ನ ಚೇಂಜ್ ಮಾಡಿಬಿಟ್ಟೆ ನೀನು. ಈಗ ಅವಂಗೂ ನವ್ಯ ಅಂದ್ರೆ ಇಷ್ಟ. ಸದ್ಯ ಎಲ್ಲ ಒಳ್ಳೇದಾಯ್ತು ಅಲ್ವಾ?
ಹೌದು ರೀ, ಎಲ್ಲ ಒಳ್ಳೇದಾಯ್ತು. ನಡೀರಿ, ಊಟ ಮಾಡಿ. ಎಲ್ಲರಿಗೂ ಒಳ್ಳೇದಾಯ್ತು, ಆದರೆ ಪಾಪ ಅವಳಿಗೆ ಒಳ್ಳೇದಾಗ್ಲಿಲ್ವಲ್ಲ ರೀ. ಅವಳಿಗೆ ಮೋಸ ಆಗ್ಬಿಟ್ಟಿದೆ ಪಾಪ. ಅವಳೊಬ್ಳೆ ಎಷ್ಟು ಕಷ್ಟಪಡ್ತಿದ್ದಾಳೆ ಗೊತ್ತಾ? ಅವಳ ಪರಿಸ್ಥಿತಿ ನೋಡಿದ್ರೆ ಬೇಜಾರಾಗುತ್ತೆ. ಏನು ಮಾಡೋದು, ಯಾರಿಗೂ ಹೇಳಂಗಿಲ್ಲ ಬಿಡಂಗಿಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾಳೆ, ಆದರೆ ಅವಳಿಗೆ ಒಳ್ಳೇದಾಗ್ತಿಲ್ಲ. ದೇವ್ರೆ, ಇನ್ಮೇಲಾದ್ರೂ ಅವಳು ಒಳ್ಳೇದು ಮಾಡಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ವೀಡಿಯೋಸ್ ಎಲ್ಲ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.